Sirimana ವೀಕ್ಷಕ ಬಂಧುಗಳೇ, ಸ್ವಾಗತ. ನಾವು ಮೊನ್ನೆ ಸಗನೇಗೌಡರು ಸವಿತಾ ಮೇಡಮ್ ದಂಪತಿಗಳ ತೋಟದ ವೀಕ್ಷಣೆಯನ್ನು ಮಾಡಿದ್ವಿ ಸ್ನೇಹಿತರೆ. ಅವರ ತೋಟ ಕಾಫಿ ತೋಟ ತುಂಬ ಸುಂದರವಾಗಿರೋದನ್ನು ನಾವೆಲ್ಲರೂ ಗಮನಿಸಿದ್ವಿ. ಅವ್ರ ತೋಟದಲ್ಲಿ ಇನ್ನೂ ಒಂದು ಸುಂದರವಾದಂತಹ ಫಾರ್ಮ್ ಹೌಸ್ ಇದೆ. ಆ ಫಾರ್ಮ್ ಹೌಸನ್ನು ಈ ದಿನ ನೋಡೋಣ ಸ್ನೇಹಿತರೆ. ಫಾರ್ಮ್ ಹೌಸು ಎಲ್ಲರ ತೋಟದಲ್ಲೂ ಕೂಡ ಒಂದೊಂದು ಫಾರ್ಮ್ ಹೌಸ್ ಇರಬೇಕು ಅಂತ ಅದನ್ನು ನೋಡಿದಾಗ ನನಗೆ ಅನ್ನಿಸ್ತು ಸ್ನೇಹಿತರೆ. ಯಾಕಪ್ಪ ಅಂತೇಳಿದರೆ, ನಾವು ತೋಟಗಳಲ್ಲಿ ಕೆಲಸ ಮಾಡಿದಾಗ ವಿಶ್ರಾಂತಿ ತಗೊಳ್ಳೋದಕ್ಕೆ ಅಥವಾ ವೀಕೆಂಡಲ್ಲಿ ಮಕ್ಕಳೊಂದಿಗೆ ಬಂದು ಅಲ್ಲಿ ಒಂದು ದಿನ ಇದ್ದು ಹೋಗಲಿಕ್ಕೆ ಭಾಳಷ್ಟು ಅನುಕೂಲ ಆಗ್ತದೆ ಅನ್ನೋದು ನನ್ನ ಭಾವನೆ ಸ್ನೇಹಿತರೆ. ಫಾರ್ಮ್ ಹೌಸು ಹೀಗೆ ಇರಬೇಕು ಅಂತ ಏನಿಲ್ಲ. ಫಾರ್ಮ್ ಹೌಸನ್ನು ನಮ್ಮ ಅನುಕೂಲಕ್ಕೆ ತಕ್ಕಂತೆ ದೊಡ್ಡದಾಗಾರು ಕಟ್ಕೋಬೋದು, ಇಲ್ಲ ಚಿಕ್ಕದಾಗಾರು ಕಟ್ಕೋಬೋದು. ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಅನುಸರಿಸಿ ನಾವು ಫಾರ್ಮ್ ಹೌಸನ್ನು ನಿರ್ಮಾಣ ಮಾಡಬೇಕಾಗುತ್ತೆ ಸ್ನೇಹಿತರೆ. ಫಾರ್ಮ್ ಹೌಸಿಂದ ಎರಡು ರೀತಿಯ ಬೆನಿಫಿಟ್ ಇದೆ. ನಾವು ವಾಸ್ತವ ಮಾಡಲಿಕ್ಕೂ ಆಗುತ್ತೆ, ತೋಟದಲ್ಲಿ ಸಿಕ್ಕಂತಹ ಪದಾರ್ಥಗಳ ಸಂಗ್ರಹ ತಾತ್ಕಾಲಿಕವಾಗಿ ಸಂಗ್ರಹ ಮಾಡಲಿಕ್ಕೂ ಕೂಡ ಅಲ್ಲಿ ಅನುಕೂಲತೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಫಾರ್ಮ್ ಹೌಸನ್ನು ನಾವು ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಾವು ನಿರ್ಮಾಣ ಮಾಡಿಕೊಳ್ಳೋದು ಅತ್ಯಂತ ಸೂಕ್ತ ಅಂತ ನನ್ನ ಭಾವನೆ ಸ್ನೇಹಿತರೆ. ಬನ್ನಿ ಫಾರ್ಮ್ ಹೌಸನ್ನು ವೀಕ್ಷಣೆ ಮಾಡೋಣ. ಅಲ್ಲ, ಫಾರ್ಮ್ ಹೌಸು ಸಖತ್ತ ಕಟ್ಟಿದಿರ್ ಕಣ್ರಿ.
ಹೌದು ಸರ್, ದೊಡ್ಡದಿದೆ 40 40.
ಫಾರ್ಮ್ ಹೌಸು 40 40 ಇಷ್ಟು ದೊಡ್ಡದಾಗಿ ಕಟ್ಟಿರೋ ಉದ್ದೇಶ ಏನು ಅಂತ?
ಏನು ಹೇಳ್ತೀನಿ ಅಂದ್ರೆ, ನಾನು ರಿಟೈರ್ಡ್ ಆತ, ಮನೇಲಿ ಇರಕ್ಕಾಗ್ಲಿಲ್ವಲ್ಲ, ಏನ್ ಮಾಡೋದು ನೋಡಿ, ಇಲ್ಲಿ ಎಮ್ಮೆ ದನ ಮೇಯ್ಸಾಕ, ದನ ಕಟ್ಟಕ್ಕೆ ಅಂತ, ದನ ಕಟ್ಟಕ್ಕೆ ಸೆಡ್ ಮಾಡೋದು.
ಹಾಂ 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 ದನ ಕಟ್ಟಕ್ಕೆ ಅಂತ ಶೆಡ್ ಮಾಡಿದ್ರಿ.
ಆಮೇಲೆ ಎಲ್ಲರ ಕೈಲಿ ಬೈಸ್ಕೊಳಕ್ ಶುರು ಮಾಡಿ, ಎಂತಕ್ ನೀನು ಈಗ ರಿಟೈರ್ಡ್ ಆಯ್ತೆ, ಮಕ್ಕಳ ಕೆಲಸ ನೀ ದನ ಕಟ್ಟಿ ಹಾಲು ಕರಿಯಕ್ಕೆ ಹೋಗ್ತೀವ, ಬೈಸ್ಕೊಂಡು ಬೈಸ್ಕೊಂಡು ಸುಮ್ಮನೆ. ಆಮೇಲೆ ಅತ್ಲಾಗಿ ಇದನ್ನೆಲ್ಲ ಗ್ರಾನೈಟ್ ಹಾಕ್ಸಿದ್ದು.
ಹಾಂ
ನನ್ನ ಮಗ ಬೈಯಕ್ಕೆ ಶುರು ಮಾಡಿದ್, ನೀನು ತೆಪ್ಪಗಿರಕ್ಕಾಗಲ್ಲ ಮನೇಲಿ.
ಹಾಂ ಹಾಂ ಹಾಂ
ಸರಿ ಸರ್.
ಹಾಂ, ಆದರೂ ನೀವು ನಿವೃತ್ತಿಯಾಗಿ ಎಷ್ಟು ವರ್ಷ ಆಯ್ತು ಗುರುಗಳೇ?
ಒಂದು 7 ವರ್ಷ ಆಯ್ತು ಸರ್.
7 ವರ್ಷ ಆದರೂ ಇಷ್ಟು ಗಟ್ಟಿಮುಟ್ಟಾಗಿ ಎಲ್ಲ ಕೆಲಸನೂ ನಿಭಾಯಿಸೋ ರೀತಿಯಲ್ಲಿ ಇದ್ದೀರಿ, ಅದೇ ನಿಮ್ಮ ಪುಣ್ಯ.
ಹೌದು ಸರ್, ಎಲ್ಲ ಮಾಡಿದ್ವಿ.
ನೋಡಿರಿ, first class kitchen, farm house super ಆಗಿದೆ ಬಿಡ್ರಿ.
ಎಲ್ಲ ಇದೆ sir. ಬೆಳಗ್ಗೆ ಏನಾದ್ರು ಬಂದಾಗ ಮಾಡ್ಕೊಂಡು ತಿನ್ನೋದು, ಬಿಸಿ ಬಿಸಿ ಮಾಡೋದು, ಹೋಗೋದು.
ಹಾಂ ಹಾಂ ಸರಿ ಸರಿ.
ಬೇಕಾ ಬೇಡ ಅಂದ್ರೆ ಇಲ್ಲಿ ಹೋಗಿ ಬೆಡ್ರೂಮಲ್ಲಿ ಮಲ್ಕೊಳ್ಳೋದು.
ಹಾಂ, ಇಲ್ಲೊಂದು ಬೆಡ್ರೂಮು.
ಹ್ಞೂ, ಟಾಯ್ಲೆಟು ಎಲ್ಲ ಐತೆ.
ಹಾಂ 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 ಸರಿ. ಡಬಲ್ ಬೆಡ್ ಕಾಟ್ ಇದೆ, ಆಮೇಲೆ ಟಾಯ್ಲೆಟ್ ರೂಮ್ ಇದೆ, ವಾರ್ಡ್ರೂಬ್ ಇದೆ.
ಹಾಂ, ಟಾಯ್ಲೆಟು ಇದೆ.
ಏನು ಈಗ ಮನೆನೇ.
ಎಲ್ಲ ಈಗ ಮನೆ ಇದ್ದಂಗೆ ಸರ್. ಇಲ್ಲೇ ಇರ್ಬೋದು. ನಮ್ಮ ಮನೆ ಇಲ್ಲೇ ಇರೋಣ ಅಂದ್ರೆ ಕಳ್ಳರು ಬಂತಾರಂತೆ, ಕಳ್ಳರು ಬಂದು ಹೊತ್ಕೊ ಹೋಗ್ತಾರೆ ನಮ್ಮನ್ನೆಲ್ಲವ, ಕಳ್ಳರು ಇಟ್ಕೊ ಹೋಗ್ತಾರೆ ಅಂತೇಳಿ ಕಳ್ಳರ ಮೇಲೆ ಹಾಕಿ ಯಾರು ಬರೋಕ್ಕಿಲ್ಲ.
ಹಾಂ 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 ಅದೇ ಹೆಣ್ಮಕ್ಳಿಗೆ ಹೆದರಿಕೆ.
ನಾವು ಬೆಳಗ್ಗೆ ಬರೋದು, ಸಾಯಂಕಾಲ ಹೋಗೋದು ಸರ್.
ಏನು ಚಿಕ್ಕಮಗಳೂರು ಟೌನಿಗೆ ನಿಮ್ಮ ಮನೆಯಿಂದ?
ಇಲ್ಲೇ ಮನೆ ಇಲ್ಲ ಸರ್, ಮುಂದ್ಗಡೆ ಎಲ್ಲ.
ಹೌದು, ನಿಮ್ಮ ಮನೆಯಿಂದ 7 ಕಿಲೋಮೀಟ್ರ್ ಅಷ್ಟೇ.
ಹಾಂ, 7 ಕಿಲೋಮೀಟರ್ ಅಷ್ಟೇ. ನಮ್ಮ ಊರು ಇದೇನೆ ಕೆಳಗಡೆ ಡೌನಲ್ಲಿ ಮಳಲೂರು.
ಅದೇ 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 ಮಳಲೂರು, ಸ್ವಂತ ಊರು ಮಳಲೂರು.
ಹ್ಞೂ
ಹ್ಞೂ, ಆದರೆ ಭಾಳ ಖುಷಿ ಆಯಿತು ಮಾತ್ರ.
ಹ್ಞೂ
ಹೈವೇ ಎಂಥವು ಎಲ್ಲಿಗೆ ಹೋಗುತ್ತಾ ರೋಡು?
ಗೆಂಡಳ್ಳಿ, ಮೂಡಿಗೆರೆ. ಹಾಂ ಹಾಂ, ಮೂಡಿಗೆರೆ ರೋಡು, ಗೆಂಡಳ್ಳಿ ಮೂಡಿಗೆರೆ.
ಮೂಡಿಗೆರೆಗೆ ಹೋಗುತ್ತೆ. ಗೆಂಡಳ್ಳಿ ಮೂಡಿಗೆರೆಗೆ ಹೋಗೋ ರೋಡು.
ಹೌದು ಸರ್.
ಈ ಕಿಟಿಗೆ ಕೂತ್ಕೊಂಡ್ರೆ ಈ ಮೇಯ್ನ್ ರೋಡ್ ಕಾಣುತ್ತೆ.
ಎಲ್ಲಿ ಬೇಕಾದ್ರೂ ಕಾಣುತ್ತೆ, ಯಾರು ಬಂದರೂ ಕಾಣುತ್ತೆ.
ಹಾಂ, ಹೌದು. ಹಾಲು ಬೇಕಾದಷ್ಟು ವಿಶಾಲವಾಗಿದೆ.
ಹ್ಞೂ, ಯಾವ
ಹಾಂ, ಮಾತ್ರ ಸಖತ್ತಾಗಿದೆ ಬಿಡ್ರಿ.
ತೊಂದರೆ ಏನಿಲ್ಲ ಸರ್.
ಅಟ್ಟ ಇದೆ.
ಹ್ಞೂ
ಹ್ಞೂ, ಚೆನ್ನಾಗಿದೆ ಬಿಡ್ರಿ, ಸಖತ್ತಾಗಿದೆ ಮಾತ್ರ ಫಾರ್ಮ್ ಹೌಸು.
ಹಾಂ ಹ್ಞೂ
ಹ್ಞೂ, ಖುಷಿ ಆಯಿತು ಮಾತ್ರ. ನಿಮ್ಮ ತೋಟ ನೋಡಬೇಕು ನೋಡಬೇಕು ಅಂತ ಭಾಳ ದಿವಸದಿಂದ ನಿಮ್ಮ ತೋಟ ನೋಡಬೇಕು ನೋಡಬೇಕು ಅಂತಿದ್ವಿ.
ಹಾಂ, ಏನು ಸರ್? ಏನಿಲ್ಲ ಈ ಥರ.
ವೀಕ್ಷಕರೇ, ಇಲ್ಲಿವರೆಗೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಉತ್ತಮ ಮಾಹಿತಿಗಳನ್ನು ನಮ್ಮ ಚಾನಲ್ನಲ್ಲಿ ಆಗಾಗ್ಗೆ ಹಾಕ್ತಾ ಇರ್ತೇನೆ ಸ್ನೇಹಿತರೆ. ದಯಮಾಡಿ ಎಲ್ಲರೂ ಕೂಡ ವೀಕ್ಷಣೆ ಮಾಡಿ.